ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri9 News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳಿಗೆ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವಿಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 15 April 2025 ಮಂಗಳವಾರದಂದು ತರಕಾರಿ ದರಗಳು APMC market Kolar auction ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ 1 ಗಂಟೆಗೆ ಶುರುವಾಗುತ್ತೆ. ಫ್ರೆಂಡ್ಸ್, ಇವು ತರಕಾರಿ ದರಗಳು ಬಂದು DNS ಮಂಡಿ ಅವರದಾಗಿರುತ್ತೆ. ಸೊ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ. ವೈಟ್ ಬೀನ್ಸ್ 40ರಿಂದ 60 ರೂಪಾಯಿ ಕೆಜಿ, ಪೆನ್ಸಿಲ್ ಬೀನ್ಸ್ 40ರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು 70 ರೂಪಾಯಿ ಕೆಜಿ, ಮೆಣಸಿನಕಾಯಿ 40ರಿಂದ 50 ರೂಪಾಯಿ ಕೆಜಿ, ಒಳ್ಳೆ ಫಸ್ಟ್ ಕ್ವಾಲಿಟಿ ಇರೋದು. ಕಾಲಿಫ್ಲವರ್ 30 ಕೆಜಿ ಮೂಟೆ ಬಂದು 100ರಿಂದ 200 ರೂಪಾಯಿ. ಕ್ಯಾಬೇಜ್ 50 ಕೆಜಿ ಮೂಟೆ ಬಂದು 100ರಿಂದ 150 ರೂಪಾಯಿ. ಹಾಗಲಕಾಯಿ, ದೊಡ್ಡ ಹಾಗಲಕಾಯಿ 20ರಿಂದ 30 ರೂಪಾಯಿ ಕೆಜಿ, ಚಿಕ್ಕ ಹಾಗಲಕಾಯಿ 25ರಿಂದ ಒಳ್ಳೆ ಕ್ವಾಲಿಟಿ ಇರೋದು 30 ರೂಪಾಯಿ ಕೆಜಿ. ಹೀರೆಕಾಯಿ 15ರಿಂದ 30 ರೂಪಾಯಿ ಕೆಜಿ, ಒಳ್ಳೆ ಫಸ್ಟ್ ಕ್ವಾಲಿಟಿ ಇರೋದು. ಸೋರೆಕಾಯಿ 8ರಿಂದ 10 ರೂಪಾಯಿ ಕೆಜಿ. ಸೌತೆಕಾಯಿ 20 ಕೆಜಿ ಮೂಟೆ ಬಂದು 100ರಿಂದ 200 ರೂಪಾಯಿ. ಬದನೆಕಾಯಿ 8ರಿಂದ 10 ರೂಪಾಯಿ ಕೆಜಿ. ಕ್ಯಾಪ್ಸಿಕಮ್ 20ರಿಂದ 30 ರೂಪಾಯಿ ಕೆಜಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಜ್ಜಿ ಮೆಣಸಿನ್ಕಾಯಿ 30ರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು 45 ರೂಪಾಯಿ ಕೆಜಿ. ಪಡವಲಕಾಯಿ 10ರಿಂದ 15 ರೂಪಾಯಿ ಕೆಜಿ. ಸ್ವೀಟ್ ಕಾರ್ನ್ 7ರಿಂದ 10 ರೂಪಾಯಿ ಕೆಜಿ. ಇಂಗ್ಲೀಷ್ ಕುಕುಂಬರ್ 10ರಿಂದ 15 ರೂಪಾಯಿ ಕೆಜಿ. ಕುಂಬಳಕಾಯಿ 4ರಿಂದ 5 ರೂಪಾಯಿ ಕೆಜಿ. ಫ್ರೆಂಡ್ಸ್, ಇವು ಬಂದು ತರಕಾರಿ ದರಗಳು DNS ಮಂಡಿ APMC market Kolar. Auction ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ 1 ಗಂಟೆಗೆ ಶುರುವಾಗುತ್ತೆ.